ಆಮೇಲೆ ಕಾಂಗ್ರೆಸ್ಸವರು ಭಾಳ, ನಮ್ಮ ರವಿಯವರು ಹೇಳ್ತಾರೆ ಕಾಂಗ್ರೆಸ್ ಅವರು ಎಷ್ಟು ಒಳ್ಳೆಯವರು ಅಂತ. ಸುರ್ಜಿತ್ ವಾಲಾ ಅಂತ ಒಳ್ಳೆಯವರು, ಭಾಳ ಒಳ್ಳೆಯವರು ಸುರ್ಜಿತ್ ವಾಲಾ. ಸುರ್ಜೇವಾಲನ ಅವನ ಹೆಸರೇ ಬರಲ್ಲ ನನಗೆ. ಇದು ಭಾರತದ ಪ್ರಜಾಪ್ರಭುತ್ವದ ಕೆಟ್ಟ ದಿನ. ಸುರ್ಜಿತ್ ವಾಲಾ, ಸುರ್ಜೇವಾಲಾ, ಸುರ್ಜೇ ಹಾಂ ಸುರ್ಜೇವಾಲಾ ಹಾಂ ನೋಡ್ರಿ, ಲಾರ್ ಸಿಂಗ್ ಫ್ರೆಂಡು, ಅದಕ್ಕೆ ಗೊತ್ತು. ಹಾಂ, ಭಾರತದ ಪ್ರಜಾಪ್ರಭುತ್ವದ ಕೆಟ್ಟ ದಿನ ಇದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೊಡ್ಡ ಅಪರಾಧ ಮಾಡಿದ್ದಾರೆ, ಭ್ರಷ್ಟಾಚಾರವನ್ನು ಬೆಂಬಲಿಸಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲೇ ಸ್ಮ ಸ್ಮರಣಾ ದಿನ. ಭ್ರಷ್ಟಾಚಾರಕ್ಕೆ ನರೇಂದ್ರ ಮೋದಿಯವರು ಅನುಮತಿ ಒತ್ತಿದ್ದಾರೆ. ಪ್ರಧಾನಿ ಮೋದಿ ಬಿಜೆಪಿ ಕಾರ್ಯಕರ್ತ ಸಂತೋಷ್ ಪಾಟೀಲ್ ಅವರ ಕುಟುಂಬದೊಂದಿಗೆ ಮಾತಾಡಿದ್ದಾರಾ? ಸತ್ತಾಗ ಸಂತೋಷ್ ಪಾಟೀಲ್ ಸತ್ತಲ್ಲ, ಅವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಕುಟುಂಬದ ಜೊತೆ ಮಾತಾಡಿದ್ದಾರಾ ಅಂತ ಈ ಸುರ್ಜೇವಾಲಾ. ಈಗ ತಾವು ರಾಹುಲ್ ಗಾಂಧಿಯವರು
Chandrashekhar
ಚಂದ್ರಶೇಖರ್ ಜೊತೆ ಮಾತಾಡಿದ್ದಾರಾ? ಅವಾಗ ಕರ್ನಾಟಕದ ಕೆಟ್ಟ ದಿನ ಅಂತೆ. ಇವತ್ತು ಯಾವ ದಿನ? ನೂರ ಎಂಬತ್ತೇಳು ಕೋಟಿ, ಅವತ್ತಾಗಿದ್ದೆಷ್ಟು ಲಕ್ಷಗಳು. ಅವತ್ತು ಈಶ್ವರಪ್ಪನವ್ರ ಕೇಸಲ್ಲಿ ಲಕ್ಷಗಳು ಬಿಲ್ಲದು. ಈಶ್ವರಪ್ಪನವರು ಸೈನು ಹಾಕಿಲ್ಲ, ಮೌಖಿಕವಾಗಿ ಆದೇಶ ಕೊಟ್ಟಿರೋ ಏನೂ ಇಲ್ಲ ಅದರಲ್ಲಿ, ಆಪಾದನೆ ಅಷ್ಟೇ. ಅದರಿಂದ ಹೊರಬಂದರು ಆಪಾದನೆಯಿಂದ ಬಿಡಿ. ಇದರಲ್ಲಿ ಮೌಖಿಕವಾಗಿ ಡೆತ್ ನೋಟಲ್ಲಿ ಅವರು ನೀಟಾಗಿ ಬರೆದಿದ್ದಾರೆ ನೂರ ಎಂಬತ್ತೇಳು ಕೋಟಿ. ರಣದೀಪ್ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನುಡಿಮುತ್ತುಗಳು. ಕಾಂಗ್ರೆಸ್ ಇದನ್ನ ಸಹಿಸೋದಿಲ್ಲ, ಯಾವುದನ್ನ? ಲೂಟಿಯನ್ನ ಸಹಿಸೋದಿಲ್ಲ ಕಾಂಗ್ರೆಸ್. ಒಂದು ಈಶ್ವರಪ್ಪನವರನ್ನ ಬಂಧಿಸಿ ಕೊಲೆ ಪ್ರಕರಣ ದಾಖಲಿಸಿ. ಇದು ರಣದೀಪ್ ಸುರ್ಜೇವಾಲಾ ಅವರ ಹೇಳಿಕೆ. ಇನ್ನು ನಮ್ಮ ರಾಜ್ಯಕ್ಕೆ ಬಂದ್ಬಿಡಿ, ಅಲ್ಲಿಂದ ಡೆಲ್ಲಿಯಿಂದ ಕರ್ನಾಟಕ ಬಂದು ನಮ್ಮ ದಲಿತ ಉದ್ಧಾರ ನಾಯಕರಾದಂಥ ಸಿದ್ದರಾಮಯ್ಯನವರ ನುಡಿಮುತ್ತುಗಳು ನುಡಿಮುತ್ತುಗಳು ಆ ಕೆ ಎಸ್ ಈಶ್ವರಪ್ಪನವರಿದ್ರ ತ್ರೀ not two ಏನೋ ಮುನ್ನೂರ ಎರಡರ ಅಡಿಯಲ್ಲಿ ಕೇಸ್ ದಾಖಲು ಮಾಡಬೇಕು. ಮರ್ಡರ್ ಕೇಸ
murder case
Murder case three not two ಅಡಿಯಲ್ಲಿ ದಾಖಲಿಸಬೇಕು. ಕೂಡಲೇ ಈಶ್ವರಪ್ಪನವರನ್ನ ಬಂಧಿಸಬೇಕು. ಇಲ್ಲಿ ಯಾರನ್ನ ಬ ನೀನು ಯಾಕಪ್ಪ ಬಂಧಿಸಿಲ್ಲ ಮಂತ್ರಿಗಳನ್ನ? ಅಧಿಕಾರಿನ ಯಾಕೆ ಬಂಧಿಸಿಲ್ಲ? ಈಶ್ವರಪ್ಪನವರು ಬಂಧಿಸಬೇಕು ಹಾಗೂ ಅವರ ಸಂಪುಟದಿಂದ ವಜಾ ಮಾಡಬೇಕು. ಅವರ ಮೇಲೆ ಕೊಲೆ ಆರೋಪ ಇರುವುದರಿಂದ ಸಚಿವರಾಗಿ ಮುಂದುವರೆಯಲು ಬಿಡಬಾರದು. ಇದು ಜೀವ ಯಾರಿಗಂತೆ? ಈಶ್ವರಪ್ಪನವ್ರಿಗೆ ಜೀವಾವಧಿ ಶಿಕ್ಷೆ ಕೊಡ್ಬೇಕಂತ. ಮಹಾನುಭಾವ ಸಿದ್ದರಾಮಯ್ಯನವರ ನುಡಿಮುತ್ತುಗಳು. ಜೀವಾವಧಿ ಶಿಕ್ಷೆ ಕೊಡಬೇಕು ಅಥವಾ ಮರಣದಂಡನೆ ಕೊಟ್ಟರು ಒಳ್ಳೆಯದೇ. ಜೀವಾವಧಿ ಶಿಕ್ಷೆ ಆಗಿಲ್ಲ ಅಂದರೆ ಮರಣದಂಡನೆ ಕೊಡ್ಬೇಕು. ಅಸೆಂಬ್ಲಿಯಲ್ಲಿ ಮಾತಾಡಿರೋದು ನಾನು ಹೇಳಿರೋದು, ಇದು ಬೀದಿಯಲ್ಲಿ ಹಾದಿಯಲ್ಲಿ ಮಾತಾಡಿರೋದಲ್ಲ, ಅಸೆಂಬ್ಲಿಯಲ್ಲಿ ಮಾತಾಡಿರೋದನ್ನ ನಾನು ರೆಕಾರ್ಡನ್ನು ತೆಗೆದಿದ್ದೀನಿ ನಾನು.